ನಮ್ಮ ಮನಸ್ಸು ನಮ್ಮನ್ನೇ ಯಾಮಾರಿಸುತ್ತೆ ಯಾಕೆ?
ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು. ನನ್ನ ಶಕ್ತಿ ಏನು, ನನ್ನ ಸಾಮರ್ಥ್ಯ ಏನು, ನಾನು ಮಾಡಬೇಕಾದದ್ದೇನು ಅಂತ. ನಿನಗೆ ವೇದ ಗೊತ್ತೇ ಇರಬೇಕು ಅಂತಿಲ್ಲ, ನಿನಗೆ ಏನೋ ವೇದಾಂತಗಳನ್ನು ಓದಿರಬೇಕು ಅಂತಿಲ್ಲ, ನೀನು ಮಹಾಭಾರತವನ್ನು ತಿಳಿದಿರಬೇಕು ಅಂತಿಲ್ಲ. ನೀನು ತಿಳಿದಿರೋ ಇಷ್ಟೇ ಏನು, ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ, ಇಷ್ಟು ನಿನಗೆ ಗೊತ್ತಿದ್ದರೆ ನೀನು ಒಳ್ಳೆ ಮನುಷ್ಯ ಅಂತ.
ಸೊ ಈ ಒಂದು ಇಂಡಿಪೆಂಡೆಂಟ್ ವ್ಯಕ್ತಿತ್ವ, ಸ್ವಯಂ ಸ್ವತಂತ್ರ ವ್ಯಕ್ತಿತ್ವ ರೂಪಿಸಿಕೊಳ್ಳೋದು ಹೇಗೆ?
ಹೀಗೆ ಮೌನ ಮಾಡೋದ್ರಿಂದಾಗಿ, ನಿಂತದ್ರಿಂದಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಏನು ಮಾಡಬೇಕು ಅನ್ನುವಂಥ ಒಂದು ಅಂತರ್ಪ್ರಜ್ಞೆ ಜಾಗೃತಿ ಆಗ್ತದೆ. ಉದಾಹರಣೆಗೆ ಮಹಾತ್ಮ ಗಾಂಧಿಯವರು ಪ್ರತಿ ಮಂಗಳವಾರ ಮೌನ ವ್ರತವನ್ನು ಮಾಡ್ತಾಯಿದ್ರು.
ಓಕೆ.
ಯಾರಾದರೂ ಬರಲಿ, ಎಂತಹ VIPಯೇ ಬರಲಿ.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish Akki. ನಮ್ಮೊಂದಿಗಿದ್ದಾರೆ ಉಪಾಸನಾ ಫೌಂಡೇಶನ್ ಈ ಸಂಸ್ಥೆಯ ಮುಖ್ಯಸ್ಥರು, ಯೋಗಿಗಳು ಆಗಿರುವಂಥ sadhgurushri rama. ನಮಸ್ಕಾರ ಗುರುಗಳೇ.
ನಮಸ್ಕಾರ.
ನಮಸ್ಕಾರ. ನಾನು ಈ ಒಂದು ಎಪಿಸೋಡಲ್ಲಿ 3-4 ಪ್ರಶ್ನೆಗಳನ್ನ ಕೇಳ್ತೀನಿ. ಆ 3-4 ಪ್ರಶ್ನೆಗಳು ಏನಿರ್ತವೆ ಅನ್ನೋದನ್ನು ಈಗಲೇ ಹೇಳ್ಬಿಡ್ತೀನಿ. ಮೊದಲನೇದಾಗಿ ನಾನು ಕೇಳ್ಬೇಕು ಅನ್ಕೊಂಡಿರೋದು, ಆಮೇಲೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ನಮ್ಮ ಮನಸ್ಸು ನಮ್ಮನ್ನೇ ಯಾಮಾರಿಸುತ್ತೆ ಯಾಕೆ ಅಂದರೆ, ನಾವು ತಪ್ಪಿದ್ರೂ ತಪ್ಪಂತ ಗೊತ್ತಿದ್ರೂ ಕೂಡ ನಾವು ಮಾಡ್ತೀವಲ್ಲ ಯಾಕೆ, ಏನೋ ಒಂದು ಸಮಜಾಯಿಷಿ ಕೊಡ್ತಾ ಹೋಗ್ತೀವಲ್ಲ ಯಾಕೆ ಅನ್ನೋದು ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಏನಂತಂದರೆ, ನಮ್ಮ ಮನಸ್ಸನ್ನು ಬೇರೆಯವರು ನಿಯಂತ್ರಿಸಬಹುದಾ ಅನ್ನೋದು ಎರಡನೇ ಪ್ರಶ್ನೆ. ಮೂರನೇ ಪ್ರಶ್ನೆ ಇದಕ್ಕೆ ಪೂರಕವಾಗಿರುವಂಥ ಪ್ರಶ್ನೆನೇ, ಇಂಡಿಪೆಂಡೆಂಟ್ ಆಗಿರುವಂಥ ವ್ಯಕ್ತಿತ್ವನ ಬೆಳೆಸ್ಕೊಳ್ಳೋದು ಅಂದರೆ ಇಂಡಿಪೆಂಡೆಂಟ್ ಆಗಿರುವ ಪರ್ಸ್ನಾಲಿಟಿನ ಬೆಳೆಸ್ಕೊಳ್ಳೋದು ಹೇಗೆ? ಇನ್ನೊಬ್ಬರ ಥರ ಆಗೋದು ಬೇಡ, ಇನ್ನೊಬ್ಬರ ಬಗ್ಗೆಯಿಂದ ಇನ್ಸ್ಪಿರೇಷನ್ ತೊಗೊಳ್ಳೋಣ, ಆದರೆ ನನ್ನದೇ ವ್ಯಕ್ತಿತ್ವ ನಾನು ಬೆಳೆಸ್ಕೊಳ್ಬೇಕು ಅನ್ನೋದು ಹೇಗೆ, ಅನ್ನೋದು ಸಾಧ್ಯ ಮಾಡ್ಕೊಳ್ಳೋದು ಹೇಗೆ, ಈ ಥರ ಪ್ರಶ್ನೆಗಳಿದೆ. ಸೊ ಯಾಕೆ ಮುಂಚೆನೇ ಹೇಳಿದೆ ಅಂದರೆ ನೀವು ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ. ಸೊ ಮೊದಲನೇದಾಗಿ ನಾನು ಅದನ್ನೇ ಕೇಳಿದ್ದೀನಿ, ನಮ್ಮ ಮನಸ್ಸು ನಮ್ಮನ್ನೇ ಯಾಮಾರಿಸುತ್ತೆ ಯಾಕೆ?
ಸಾಮಾನ್ಯವಾಗಿ ಮನಸ್ಸು ನಮ್ಮನ್ನು ಯಾಮಾರಿಸಲ್ಲ, ಆದರೆ ನಾವು ಏನು ಮಾಡ್ತಾ ಇದ್ದೀವಿ ಅದು ಏನು ಬೇಕಾದ್ರೂ ತಗೋಬೋದು.
ನಾವು ಮನಸ್ಸನ್ನು ಯಾಮಾರಿಸ.
ಆದರೆ ಏನಾಗ್ಬಿಡುತ್ತೆ, ಸಾಮಾನ್ಯವಾಗಿ ನಾವು ಹುಟ್ಟಿದಾಗಿಂದ ನಾವು ಬೇರೆಯವ್ರು ನೋಡೇ ನಾವು ಬದುಕ್ತೀವಿ. ಬೇರೆಯವ್ರು ಹೇಗೆ ಬದುಕ್ತಾ ಇದ್ದಾರೆ, ಬೇರೆಯವ್ರು ಏನು ಮಾಡ್ತಾ ಇದ್ದಾರೆ, ಬೇರೆಯವ್ರು ಯಾವ ಥರ ಬಟ್ಟೆ ಹಾಕ್ತಾ ಇದ್ದಾರೆ, ಬೇರೆಯವ್ರು ಏನು ಸಾಧನೆ ಮಾಡ್ತಾ ಇದ್ದಾರೆ ಅಂತ ಅದನ್ನು ನೋಡಿ ನೋಡಿ ಮನಸ್ಸು ಅದನ್ನೇ ಹೆಚ್ಚು ಅಕ್ಸೆಪ್ಟ್ ಮಾಡೋಕ್ಕೆ ಶುರು ಮಾಡ್ತದೆ.
ಓಕೆ.
ತನಗೆ ಗೊತ್ತು ನನಗೆ ಈ ಶಕ್ತಿ ಇಲ್ಲ, ನಾನು ಮಾಡಬೇಕಾದದ್ದು ಬೇರೆ. ಆದರೆ ಜನರೆಲ್ಲ ನೋಡಿ ನೋಡಿ ಅವ್ರು ಹೀಗೆ ಬದುಕ್ತಾ ಇದ್ದಾರೆ, ನಾನು ಹಾಗೆ ಬದುಕಬೇಕು ಅಂತ. ಹಾಗಾಗಿ ಬಹುಶಃ ಮನಸ್ಸು ನಮ್ಮನ್ನು ಯಾಮಾರಿಸೋದಕ್ಕಿಂತ ನಾವು ಮನಸ್ಸನ್ನು ಅರ್ಥ ಮಾಡಿಕೊಳ್ಳದೆ ಮನಸ್ಸನ್ನು ನಾವು ಯಾಮಾರಿಸ್ತಾ ಇದ್ದೀವಿ ಅಂತ ನನಗನ್ನಿಸ್ತದೆ.
Okay okay.
ಹಾಗಾಗಿ ಮೊದಲಿಗೆ ನಾವು ಹೇಳೋದು ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು. ನನ್ನ ಶಕ್ತಿ ಏನು, ನನ್ನ ಸಾಮರ್ಥ್ಯ ಏನು, ನಾನು ಮಾಡಬೇಕಾದದ್ದೇನು ಅಂತ. ಇದನ್ನು ಅರ್ಥ ಮಾಡಿಕೊಂಡ್ರೆ ಮನಸ್ಸು ನಮ್ಮನ್ನು ಯಾಮಾರಿಸಲ್ಲ, ಅಥವಾ ನಾವು ಮನಸ್ಸನ್ನು ಯಾಮಾರ್ಸೋಕ್ಕೆ ಪ್ರಶ್ನೆನೇ ಬರಲ್ಲ.
ಹ್ಞೂ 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 ಓಕೆ ಓಕೆ ಓಕೆ. ಸೊ ನೀವು ಹೇಳಿದ ಹಾಗೆ ಮನಸ್ಸು ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಎಲ್ಲಕ್ಕಿಂತ ಮುಖ್ಯ ಅಂತ.
ಮುಖ್ಯ ಅದು.
ಓಕೆ. ಈಗ ಅಂದರೆ ಯಾಕೆ ಈ ಪ್ರಶ್ನೆ ಬಂತು ಅಂದರೆ, ಬಹುಶಃ ನನ್ನ ಪ್ರಕಾರ ಈ ಕೇಳಿದವ್ರಿಗೆ ಅನಿಸಿರೋದು ಅಂದರೆ, ಈಗ ನಮಗೆ ಕೆಲವೊಂದು ನಮ್ಗೆ ಗೊತ್ತು ತಪ್ಪು ಅಂತ ಹೇಳಿ, ಓಕೆ, ಆದರೂ ಆ ತಪ್ಪನ್ನು ನಾವು ಮಾಡ್ತೀವಿ, ನಾವೇನೋ ಸಮಜಾಯಿಷಿ ಕೊಡ್ತೀವಿ ಅದಕ್ಕೆ. ಸೊ ಅದಿಲ್ಲ ಯಾಕೆ ನಾವು ಮಾಡ್ತೀವಿ ಹಾಗಾದರೆ?
ನೋಡಿ, ಶಿವರಾಮ್ ಕಾರಂತರು ಹೇಳ್ತಾರೆ, ಹುಚ್ಚು ಮನಸ್ಸಿನ 10 ಮುಖಗಳಲ್ಲಿ ಅವರ ಕೃತಿನಲ್ಲಿ ಹೇಳ್ತಾರೆ, ಮನುಷ್ಯ ಬೇರೆಯವರಿಗೆ ಮೋಸ ಮಾಡೋದಕ್ಕೆ ಮುಂಚೆ ತನಗೆ ತಾನು ಮೋಸ ಮಾಡೋದನ್ನು ಕಲ್ತಿರಬೇಕು. ಇಲ್ಲದೇ ಇದ್ರೆ ಅವನು ಬೇರೆಯವರಿಗೆ ಮೋಸ ಮಾಡೋಕ್ಕಾಗಲ್ಲ. ಹಾಗೆ ಬೇರೆಯವರಿಗೆ ದ್ರೋಹ ಮಾಡಬೇಕಾದ್ರೆ ತನಗೆ ತಾನು ದ್ರೋಹ ಮಾಡೋದನ್ನು ಕಲ್ತಿರಬೇಕು. ಇದೇನೋ ಇಲ್ಲದೆ ಬೇರೆಯವ್ರಿಗೆ ಮೋಸ ಮಾಡೋದಾಗಲಿ, ಬೇರೆಯವರಿಗೆ ಸುಳ್ಳು ಹೇಳೋದಾಗಲಿ, ಬೇರೆಯವ್ರಿಗೆ ದ್ರೋಹ ಮಾಡೋದಾಗಲಿ ಸಾಧ್ಯ ಇಲ್ಲ. ಅದರ ಅರ್ಥ ಏನು? ನಿನಗೆ ನೀನೇ ಮೋಸ ಮಾಡಿಕೊಳ್ತಾ ನಿನ್ನ ಜೀವನವನ್ನು ನೀನೇ ಒಂದು ಕಡೆಗೆ ಇಕ್ಕಟ್ಟಿಗೆ ಸಿಗಿಸ್ಕೊಳ್ತಾ ಇದ್ದೀಯ ಅಂತ ಅರ್ಥ, ಇಕ್ಕಟ್ಟಿಗೆ ಸಿಲುಕಿಸ್ಕೊಳ್ತಾ ಇದ್ದೀಯ ಅಂತ ಅರ್ಥ. ಹಾಗಾಗಿ ಇದನ್ನು ಅರ್ಥ ಮಾಡ್ಕೋಬೇಕು. ನೀನು ಬೇರೆಯವ್ರಿಗೆ ಮೋಸ ಮಾಡ್ತಾ ಇದೀಯಾ, ಬೇರೆಯವರಿಗೆ ದ್ರೋಹ ಮಾಡ್ತಾ ಇದ್ದೀಯ ಅಂದ್ರೆ ಅರ್ಥ ನೀನು ನಿನಗೆ ನೀನೇ ಮೋಸ ಮಾಡ್ಕೊಳ್ತಾ ಇದ್ದೀ, ನಿನಗೆ ನೀನೇ ದ್ರೋಹ ಮಾಡ್ಕೊಳ್ತಾ ಇದ್ದಿ. ಅದರ ಅರ್ಥ ನಿನ್ನ ಜೀವನವನ್ನು ನಿನಗೆ ಹೇಗೆ ರೂಪಿಸ್ಕೋಬೇಕಾಗಿತ್ತು ಹಾಗೆ ಮಾಡ್ತಾ ಇಲ್ಲ ಅಂತ. ಇದನ್ನು ಅರ್ಥ ಮಾಡಿಕೊಂಡ್ರೆ ತಾನು ಏನು ಮಾಡಬೇಕು ಅನ್ನೋದು ಅರ್ಥ ಆಗ್ತದೆ. ಇಲ್ಲದೇ ಇದ್ದರೆ ದುರ್ಯೋಧನ ಹೇಳ್ತಾನಲ್ಲ, ನನಗೆ ನಾನು ಮಾಡ್ತಾ ಇರೋದು ತಪ್ಪು ಅಂತ ಗೊತ್ತು, ನಾನು ಬದುಕ್ತಾ ಇರೋದು ತಪ್ಪು ಅಂತ ಗೊತ್ತು, ಆದರೂ ನಾನು ಏನು ಮಾಡಲಿ, ನಾನು ಇದನ್ನು ಬಿಡೋಕ್ಕಾಗಲ್ಲ ಅಂತ. ಆದರೆ ಅವನಿಗೇನಾಯಿತು ಕೊನೆಯ ಪರಿಸ್ಥಿತಿ? ಹಾಗಾಗಬೇಕಾಗ್ತದೆ. ಹಾಗೆ ಇದೇ ದೊಡ್ಡ ನಮಗೆ ದೃಷ್ಟಾಂತ ಇದೆ, ಹೇಗೆ ಬದುಕಿದ್ರೆ ಹೇಗೆ ಆಗ್ತೀವಿ ಅಂತ. ಆದರೆ ತುಂಬ ಜನ ಹೇಳ್ತಾರೆ, ಆದರೆ ಪಾಂಡವರು ಏನು ಮಾಡಿದ್ರು, ಕಾಡಿಗೆ ಹೋಗ್ಲಿಲ್ವೇ ಅಂತ. ಆದರೆ ಗೊತ್ತಿರಲಿ, ದುರ್ಯೋಧನ ಅರಮನೆಯಲ್ಲಿ ಇರ್ಬೋದು, ಅರಮನೆಯಲ್ಲಿ ಇದ್ದರೂ ಕೂಡ ನೆಮ್ಮದಿಯಾಗಿದ್ನ.
ಇಲ್ಲ,
ನಾಳೆ ಬಂದ್ಬಿಡ್ತಾರೆ, ನೆಕ್ಸ್ಟ್ ಅವ್ರು ಬಂದರೆ ನನ್ನ ಕತೆ ಏನು ಅನ್ನೋ ಭಯದಲ್ಲೇ ಅವನು ಬದುಕಿದ್ದ.
ಕರೆಕ್ಟ್.
ಆದರೆ ಪಾಂಡವರು ಕಾಡಿನಲ್ಲಿದ್ದರು, ಭಾಳ ಆರಾಮವಾಗಿ ಸಂತೋಷದಿಂದ, ಏನು ಹೇಳೋದಿದ್ರೆ ಎಂಜಾಯ್ ಮಾಡ್ಕೊಂಡಿದ್ರು, ಕಾಡಿನಲ್ಲಿ ಪಿಕ್ನಿಕ್ ಹೋದ ಹಾಗಿದ್ರು. ಹಾಗಾಗಿ ಯಾರ ರೀತಿ ಬದುಕಬೇಕು ನಾವು ಅನ್ನೋದನ್ನು ಇಲ್ಲೇ ದೃಷ್ಟಾಂತ ಇದೆ. ಈ ಮಹಾಭಾರತ ಅಥವಾ ಯಾವುದೇ ರಾಮಾಯಣ ಇರಲಿ, ಇದು ನೀನು ಹೇಗೆ ಬದುಕಬೇಕು ಅನ್ನೋದಕ್ಕೋಸ್ಕರವೇ ನಮ್ಮ ಹಿರಿಯರು ಕೊಟ್ಟಿರೋದು. ಇಲ್ಲೇ ಉತ್ತರ ಇದೆ ಅದಕ್ಕೆ. ಹಾಗಾಗಿ ನೀನು ಹೇಗೆ ಬದುಕ್ತಾ ಇದೆಯೇ, ನಿನಗೆ ನೀನೇ ಅದಕ್ಕೆ ಸುಳ್ಳು ಯಾಕೆ ಹೇಳ್ಕೊಳ್ತಾ ಇದೆಯಾ, ಹಾಗೆ ಹೇಳ್ಕೊಂಡ್ರೆ ಏನಾಗ್ತದೆ ಅನ್ನೋದಕ್ಕೆ ದುರ್ಯೋಧನನೇ ಉದಾಹರಣೆ. ಹಾಗಾಗಿ ದಯವಿಟ್ಟು ಆ ಥರ ಬದುಕೋದು ಮ್ಯಾಕ್ಸಿಮಮ್ ಕಡಿಮೆ ಮಾಡಿ.
ಬಟ್ ನನಗೆ ಇಲ್ಲಿ ದುರ್ಯೋಧನನ ಬಗ್ಗೆ ಒಂದು ಸ್ವಲ್ಪ ಸಿಂಪತಿ ಕೂಡ ಬಂತು. ಯಾಕೆ ಅಂತಂದರೆ, ಈಗ ನೀವು ತಪ್ಪು ಮಾಡ್ತಾ ಇರೋದು ಗೊತ್ತಿದ್ದು ಗೊತ್ತಿಲ್ಲದೇ ನೀವು ತಪ್ಪು ಮಾಡ್ತಾ ಇದ್ದರೆ ಅದಕ್ಕೆ ಒಂದು ನಾವು ಅವ್ರಿಗೆ ಅವ್ರನ್ನ ಇನ್ನೊಂದು ಕ್ಯಾಟಗರಿ ಸೇರಿಸ್ಬೋದು. ಆದರೆ ತಪ್ಪು ಮಾಡೋದು ಗೊತ್ತಿದ್ದು ಕೂಡ ನಾನು ತಪ್ಪು ಮಾಡೋಕ್ಕಾಗದೆ, ನಾನು ಒಳ್ಳೇದು ಮಾಡೋಕ್ಕಾಗದೇ ಇರುವಂಥ ಸ್ಥಿತಿ ಇದೆಯಲ್ಲ, ಅಂದರೆ ನಾನು ತಪ್ಪುಗಳನ್ನೇ ಮಾಡ್ತಿರ್ತೀನಿ, ನನಗೆ ಗೊತ್ತು ಈ ತಪ್ಪು ಅಂತ ಆದರೂ ಮಾಡ್ತಿರ್ತೀನಿ ಅನ್ನೋದಿಲ್ಲ, ಅದು ಒಂದು ಸರ್ಕಲ್ ಇದೆಯಲ್ಲ, ಆ ಒಂದು ಸೈಕಲ್.
ಇಲ್ಲ, ಆ ಥರ ಏನಿರಲಿಲ್ಲ ದುರ್ಯೋಧನನಿಗೆ. ಅವನು 5 ಹಳ್ಳಿನೂ ಕೊಟ್ಬಿಡ್ಬೋದಾಗಿತ್ತು, ಅದರಿಂದ ಏನು ದೊಡ್ಡ ಸಮಸ್ಯೆ ಆಗ್ತಾ ಇರಲಿಲ್ಲ. ಇರಲಿ, ಅದಕ್ಕೇನೋ ಬೇರೆ ಬೇರೆ ಕತೆಗಳನ್ನು ಹೇಳ್ತಾರೆ ಯಾಕಾದ.
ಅಲ್ಲ, ನಾನು ಅವನ ದೃಷ್ಟಾಂತ ತೊಗೊಂಡು ನಾನು ಯೋಚನೆ ಮಾಡ್ತಾ ಇದ್ದೀನಿ.
ಹಾಂ
ಬೇರೆಯವರು ಅಂದರೆ ತುಂಬ ಜನ ಈ ಥರ ಇರ್ತಾರಲ್ಲ, ತಪ್ಪುಗಳು ಮಾಡ್ತಾ ಇದ್ದು ಗೊತ್ತಿದ್ದು ತಪ್ಪುಗಳನ್ನ ಮಾಡೋದಿರುತ್ತಲ್ಲ, ಅದು ಯಾಕೆ ಅನ್ನೋದು ಪ್ರಶ್ನೆ.
ನೋಡಿ, ನಾನು ತುಂಬ ಜನ ನೋಡಿದ್ದೀನಿ. ಅದೊಂದು ರೀತಿಯ ವಿಕೃತ ಮನಸ್ಥಿತಿ, ಈ ತಪ್ಪುಗಳನ್ನೇ ಮಾಡೋದು ಮತ್ತು ತಾನು ತಪ್ಪು ಮಾಡಿ ಮನೆಯವರ ಮೇಲೆ ಹಾಕೋದು. ಈ ಥರ ಪೀಡಿಸೋರನ್ನ ನಾನು ಹತ್ತಿರದಿಂದ ನೋಡಿದ್ದೀನಿ. ನನ್ನ ಹತ್ರಕ್ಕೂ ತುಂಬ ಜನ ಬರ್ತಾರೆ, ಹೀಗಾಗ್ತಾ ಇದೆ ನಾವು ಅಂತ, ನಮ್ಮ ಜೀವನ ಹೀಗಾಗ್ತಾ ಇದೆ. ಮನೆಯಲ್ಲಿ ನೋಡಿದ್ರೆ ಬಹಳ ಸಮಸ್ಯೆಗಳೇ. ಅವ್ರ ಯಜಮಾನ್ರಿಗೆ ಗೊತ್ತಿಲ್ವಾ ನಾನು ಹೆಂಡತಿಗೆ ಹೊಡೆಯೋದು ತಪ್ಪು, ಹಿಂಸೆ ಮಾಡೋದು ತಪ್ಪು, ಅದು ಯಾರೇ ಆಗಿರಲಿ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು ತಪ್ಪು ಅಂತ ಸಾಕಷ್ಟು ಜನಕ್ಕೆ ಗೊತ್ತು. ಹಾಗೆ ಮಾಡೋದ್ರಿಂದ ನೋವಾಗ್ತಾ ಇರೋದು ಅವ್ರಿಗೆ ಅಂತ ಗೊತ್ತು, ಹಾಗೂ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಅವರಲ್ಲೊಂದು ವಿಕೃತ ಮನಸ್ಥಿತಿ ಇದೆ. ಇವತ್ತಿನ ಫಾಸ್ಟ್ ಲೈಫ್ನಲ್ಲಿ ನಮ್ಮ ಮನಸ್ಸನ್ನು ಹೇಗೆ ಇಟ್ಕೋಬೇಕು, ಹೇಗೆ ಬಳಸ್ಕೋಬೇಕು ಅನ್ನೋದು ಗೊತ್ತಿಲ್ಲದೆ ಅದನ್ನು ವಿಕೃತವಾಗಿ ಬಳಸ್ತಾ ಇದ್ವಿ. ನಮಗೊಂದು ಸಂಸ್ಕೃತಿ ಇದೆ, ನಮಗೊಂದು ನಾಗರಿಕತೆ ಇದೆ, ನಾವು ಹೇಗೆ ಬದುಕಬೇಕು, ಬದುಕೋದಿದ್ದರೆ 4 ಜನಕ್ಕೆ ಉಪಯೋಗ ಆಗೋಗಿ ಬದುಕಬೇಕು ಅಂತ ವೇದವ್ಯಾಸರು ಹೇಳ್ತಾರೆ. ಏನು ವೇದ ಓದದೇ ಇದ್ರೂ ಅಡ್ಡಿ ಇಲ್ಲ, ಹೇಗೆ ಬದುಕಬೇಕು, ನೀನು ಹೇಗಿರಬೇಕು ಅಂದರೆ ಪಾಪಾಯ ಪರಪೀಡನಂ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ನಿನಗೆ ವೇದ ಗೊತ್ತು ಇರಬೇಕು ಅಂತಿಲ್ಲ, ನಿನಗೆ ಏನೋ ವೇದಾಂತಗಳನ್ನು ಓದಿರಬೇಕು ಅಂತಿಲ್ಲ, ನೀನು ಮಹಾಭಾರತವನ್ನು ತಿಳಿದಿರಬೇಕು ಅಂತಿಲ್ಲ, ನೀನು ತಿಳಿದಿರೋ ಇಷ್ಟೇ ಏನು ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ, ಇಷ್ಟು ನಿನಗೆ ಗೊತ್ತಿದ್ದರೆ ನೀನು ಒಳ್ಳೆ ಮನುಷ್ಯ ಅಂತ. ಅಂದರೆ ಒಳ್ಳೆ ಬೇರೆಯವ್ರಿಗೆ ಉಪಕಾರ ಮಾಡು, ಯಾವುದೇ ಕಾರಣಕ್ಕೂ ಪೀಡನೆಯನ್ನು ಮಾಡಬೇಡ ಅಂತ. ಹೀಗೂ ಮಾಡ್ತಾ ಇದ್ದಿ ಅಂತ ಹೇಳಿದರೆ ಅದರ ಅರ್ಥ ಏನು ಅಂದರೆ ನೀನು ನಾಗರಿಕದ ಸ್ಥಿತಿಯಲ್ಲಿ ಇಲ್ಲ, ಒಳ್ಳೆಯ ಮನಸ್ಥಿತಿಯಲ್ಲಿ ಇಲ್ಲ ಅನ್ನೋ ಬಹಳ ಒಳ್ಳೆಯ ಅರ್ಥ ಅದು. ಈ ಮನಸ್ಥಿತಿ ಬದಲಾಯಿಸ್ಕೊ. ಇನ್ನೂ ಸುಲಭವಾಗಿ ಹೇಳೋದಿದ್ರೆ ಜೀಸಸ್ ಹೇಳೋ ಹಾಗೆ, ನೀನು ಬೇರೆಯವರಿಂದ ಏನು ಬಯಸಲ್ವೋ ನೀನು ಬೇರೆಯವ್ರಿಗೆ ಅದನ್ನು ಮಾಡಬೇಡ.
Okay okay.
ಪುತ್ತೂರಜ್ಜ ಅಂತ ಇದ್ರು. ಪುತ್ತೂರಜ್ಜ ಹಣವನ್ನು ಎಸಿತಾ ಇದ್ರಂತೆ.
ಯಾರು?
ಪುತ್ತೂರಜ್ಜ ಅಂತ ಒಬ್ಬರು ಅವಧೂತರು, ಪುತ್ತೂರಜ್ಜ.
ಪುತ್ತೂರಜ್ಜ. ಓಕೆ. ಹ್ಞೂ ಹ್ಞೂ.
ಅವ್ರ ಬಗ್ಗೆ ಒಂದು ಮಾತು ಹೇಳ್ತಾರೆ. ಅವರು ಹಣವನ್ನು ಯಾರಿಗೂ ಕೊಡ್ತಾ ಎಸೆದು ಬಿಡ್ತಾ ಇದ್ರಂತೆ. ಯಾರೋ ಕೇಳಿದ್ರಂತೆ, ನಿಮಗೆ ಬೇಡದೇ ಇದ್ದರೆ ಬೇರೆಯವ್ರಿಗಾದರೂ ಕೊಡಬೇಕಲ್ಲ ಅಂತ. ಅದಕ್ಕೆ ಪುತ್ತೂರಜ್ಜ ಹೇಳಿದ್ರಂತೆ, ನನಗೆ ಬೇಡದನ್ನು ಬೇರೆಯವ್ರಿಗೆ ಹೆಂಗಪ್ಪ ಕೊಡಲಿ ನಾನು ಅಂತ.
Okay okay. ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಪಾವಗಡದ ಹತ್ರ ಕೂಡ ಒಬ್ಬ ಅವಧೂತರು, ಅವರು ಒಮ್ಮೆ ನಾನು ಭೇಟಿ ಮಾಡಿದಾಗ ಹೇಳಿದ್ರು, ಮೊನ್ನೆ ತಾನೇ 1 ಕೋಟಿ ರೂಪಾಯಿನ ಸಮುದ್ರಕ್ಕೆ ಎಸ್ದು ಬಂದೆ ಅಂತ. ಇದು ಪ್ರತ್ಯಕ್ಷವಾಗಿ.
ಹೌದಾ?
2016ರಲ್ಲಿ ಭೇಟಿಯಾಗಿದ್ದೆ. ನಾವು ಎಲ್ಲ ಆಶ್ಚರ್ಯ, ಯಾಕೆ ಹಾಗೆ ಮಾಡಿದ್ರಿ, ಯಾವುದೇ ಕಾರಣಕ್ಕೂ ಹಿಂಗೆ ಯಾಕೆ ಮಾಡಿದ್ರಿ ಅಂತ. ಇಲ್ಲ, ಬೇರೆಯವ್ರಿಗೆ ಜನಕ್ಕೆ ಅದು ಹೆಂಗೆ ಕೊಡೋಕ್ಕೆ ಸಾಧ್ಯ, ಹಾಗಾಗಿ ಸಮುದ್ರ ರಾಜಂಗೆ ಸೇರಲಿ ಅಂತ ಸಮುದ್ರಕ್ಕೆ ಎಸ್ದುಬಿಟ್ಟೆ. ನನಗೆ ಬೇಡವಾಗಿತ್ತು, ನನಗೆ ಬೇಡದ್ದನ್ನು ಜನಕ್ಕೆ ಹೆಂಗೆ ಕೊಡಲಿ, ಅದಕ್ಕೆ ಸಮುದ್ರಕ್ಕೆ ಎಸ್ದು ಬಂದುಬಿಟ್ಟೆ ಅಂತ. <laughs> ಅದರ ಅರ್ಥ ಏನು ಅಂದರೆ, ನೀವು ಹಣವನ್ನು ನೋಡಬೇಡಿ, ಅವರ ಗುಣ ನೋಡಿ, ಭಾವ ನೋಡಿ. ನನಗೆ ಬೇಡದ್ದನ್ನು ಜನಕ್ಕೂ ಬೇಡ ಅಂತ.
ಕರೆಕ್ಟ್.
ನನಗೇನು ಬೇಡೋ ಅದು ಬೇರೆಯವ್ರಿಗೂ ನಾನು ಕೊಡಬೇಕು ಅಂತಿಲ್ಲ. ಇದನ್ನು ಎಲ್ಲ ರೀತಿಯಲ್ಲೂ ತಗೊಳ್ಳಿ, ಹಣಕ್ಕೋಸ್ಕರ ತಗೋಬೇಡಿ. ನೀವು ಒಳ್ಳೆಯದನ್ನೇ ಆಗಲಿ, ನೀವು ಬೇರೆಯವ್ರಿಗೆ ಒಳ್ಳೆಯದನ್ನು ಬೇರೆಯವರು ನಿಮಗೆ ಒಳ್ಳೇದು ಮಾಡಲಿ ಅಂತ ಬಯಸ್ತಾ ಇದ್ದರೆ ನೀವು ಅವ್ರಿಗೆ ಒಳ್ಳೇದನ್ನು ಮಾಡಿ. ನೀವು ಯಾರಿಂದನೇ ಕೆಟ್ಟದನ್ನು ಬಯಸಲ್ವಲ್ಲ, ಹಾಗಾಗಿ ನೀವು ಯಾಕೆ ಕೆಟ್ಟದನ್ನು ಮಾಡ್ತೀರಿ, ಕೆಟ್ಟ ಯೋಚನೆಯನ್ನು ಯಾಕೆ ಮಾಡ್ತೀರಿ?
ಕರೆಕ್ಟ್.
ಹಾಗಾಗಿ ನಿಮ್ಮ ಮನಸ್ಥಿತಿಯಲ್ಲಿ ತೊಂದರೆ ಇದೆ ಅಂತ ಅರ್ಥ, ಒಂದು ವಿಕೃತಿ ಇದೆ ಅಂತ ಅರ್ಥ, ಸಂಸ್ಕೃತಿ ಇಲ್ಲ ಅಂತ ಅರ್ಥ.
ಸೊ ಅದನ್ನು ಬದಲಾಯಿಸ್ಕೊಳ್ಳೋಕ್ಕೆ ಏನು ಮಾಡಬೇಕಾಗಾದ್ರೆ?
<laughs> ಸತ್ಚಿಂತನೆ ಮಾಡಬೇಕು, ಸತ್ಸಂಗ ಮಾಡಬೇಕು. ಶಂಕರರು ಹೇಳ್ತಾರೆ ಸತ್ಸಂಗತ್ವೇ ನಿತ್ಸಂಗತ್ವಂ ಅಂತ. ಅಂದರೆ ಸತ್ಸಂಗ ಮಾಡಿ, ಸತ್ ಅಂದರೆ ಒಳ್ಳೆಯದು ಅಂತ, ಸತ್ಯವಾದದ್ದು ಅಂತ, ಮೂರೂ ಸಮಯದಲ್ಲಿ ಇರುವಂಥದ್ದು ಅಂತ. ಅಂಥವರ ಸಂಘ, ಆ ರೀತಿಯ ಚರ್ಚೆ ಮಾಡುವಂತಹ, ಆ ರೀತಿ ಯೋಚನೆ ಮಾಡುವಂಥವರ ಸಂಘ ಮಾಡು. ಹಾಗೆ ಸಂಘ ಮಾಡಿದಾಗ ಒಂದು ಟೈಮ್ ಬರ್ತದೆ ನಿತ್ಸಂಗತ್ವ, ಯಾರ ಸಹವಾಸ ಇಲ್ಲದೆ ಏಕಾಂತದಲ್ಲಿರುವ ಸ್ಥಿತಿ ಬರ್ತದೆ. ಸತ್ಸಂಗತ್ವೇ ನಿತ್ಸಂಗತ್ವಂ, ನಿತ್ಸಂಗತ್ವೇ ನಿರ್ಮೋಹತ್ವಂ. ಆಗ ನಿರ್ಮೋಹತ್ವ ಅಂದರೆ ಎಲ್ಲದರಿಂದ ಮೋಹ ಕಳಚಿ ಹೋಗ್ತದೆ, ರಾಗದಿಂದ ವಿರಾಗಕ್ಕೆ ಹೋಗ್ತೀವಿ. ಈ ನಿರ್ಮೋಹತ್ವದಿಂದ ಜೀವನ್ಮುಕ್ತಿ ಅಂದರೆ ಸ್ವತಂತ್ರವನ್ನು ಗಳಿಸ್ತೀಯ. ಭಾಳ ಸುಲಭವಾಗಿ ಹೇಳೋದಿದ್ರೆ ಸ್ವತಂತ್ರವನ್ನು ಗಳಿಸ್ತೀಯ ಅಂತ ಶಂಕರರು ಹೇಳ್ತಾರೆ ಭಜಗೋವಿಂದಂನಲ್ಲಿ.
ಓಕೆ, ಎಷ್ಟೊಂದು ವಿಚಾರಗಳು ಆಲ್ರೆಡಿ ಇದೆ, ನಾವು ತಿಳ್ಕೊಳ್ಬೇಕಷ್ಟೆ.
ಎಲ್ಲವೂ ಈಗ ನಾನು ಹೇಳ್ತಿರೋದು ಯಾವುದೂ ಹೊಸದಲ್ಲ, ಮತ್ತು ನಿಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇರೋದು ನಾನು ಹೇಳ್ತಾ ಇಲ್ಲ,
ಹ್ಞೂ ಹ್ಞೂ ಇಲ್ಲ, ನಮಗೆ ಗೊತ್ತಿಲ್ಲ, ಭಾಳಷ್ಟು ಜನರಿಗೆ ಗೊತ್ತಿಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ನಿಮ್ಮಂಥವ್ರು ಹೇಳಬೇಕಾಗತ್ತೆ ನಮಗೆ, ಯಾಕಂದರೆ ಎಲ್ಲವನ್ನೂ ನಾವು ಹೋಗೋದಕ್ಕೆ ನೆನಪಿಸೋ ಕೆಲಸ ಅಂತ ಮಾಡಬೇಕು.
ನೆನಪಿಸೋ ಕೆಲಸ ಮಾಡ್ತಾ ಇದ್ದೀನಿ.
ಗುರುಗಳೇ, ಕೊನೆಯ ಪ್ರಶ್ನೆ ಈ ಒಂದು ಎಪಿಸೋಡಲ್ಲಿ ನಾವು ತಗೋಬೇಕಾಗಿರೋದು ಅಂದ್ಕೊಂಡಿರೋದಂದರೆ, ಈಗ ನಾವು ಕೆಟ್ಟದ್ರ ಬಗ್ಗೆ ಈಗ ಮಾತಾಡಿದ್ವಿ, ಕೆಟ್ಟದ್ದು ಮಾಡೋದು ಬೇಡ, ವಿಕೃತಿ ಅದ್ರ ಬಗ್ಗೆ ಮಾತಾಡಿದ್ವಿ. ಆದರೆ ಒಳ್ಳೇದೇ ಅಂತ ಅನ್ಕೋಣ, ಒಳ್ಳೇದನ್ನು ಕೂಡ ಏನು ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಿಲ್ಲ. ಅಂದರೆ ಇನ್ the sense, ನಾವು ಇನ್ನೊಬ್ಬರ ಫಾಲೋವರ್ ಆಗ್ತೀವಿ, ಇನ್ನೊಬ್ಬರ ಥರ ಆಗಕ್ಕೆ ಹೋಗ್ತೀವಿ, ಇನ್ನೊಬ್ಬರಿಂದ ಇನ್ಸ್ಪಿರೇಷನ್ ತೊಗೊಳ್ಳೋದು ಓಕೆ, ಬಟ್ ಇನ್ನೊಬ್ಬರ ಥರ ಆಗೋಕ್ಕೆ ನಾವು ಟ್ರೈ ಮಾಡ್ತಾ ಹೋಗ್ತೀವಿ. ನಮ್ಮ ಸ್ವಂತ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋಕೆ ನಮ್ಗೆ ಆಗ್ತಾಯಿಲ್ಲ ಅನ್ನೋ ಒಂದು ಸಮಸ್ಯೆಯಲ್ಲಿ ತುಂಬ ಜನ ಯುವ ಜನತೆ ಇರ್ತಾರೆ. ಯಾರನ್ನೋ ಫಾಲೋ ಮಾಡ್ತಾರೆ, ಅವ್ರ ಥರನೇ ಆಡೋಕ್ಕೆ ಶುರು ಮಾಡ್ತಾರೆ, ಓಕೆ, ಸ್ಟಾರ್ಗಳನ್ನ ಫಾಲೋ ಮಾಡ್ತಾರೆ, ಆ ಥರದ್ದೆಲ್ಲ ಇರುತ್ತೆ. ಫಾಲೋ ಮಾಡೋದ್ರಲ್ಲಿ ತಪ್ಪಿಲ್ಲ, ಬಟ್ ನಾನು ಅದ್ರ ಬಗ್ಗೆ ಇನ್ನೊಂದು ಸಲ ಮಾತಾಡ್ತೀನಿ. ಸೊ ಈ ಒಂದು ಇಂಡಿಪೆಂಡೆಂಟ್ ವ್ಯಕ್ತಿತ್ವ, ಸ್ವಯಂ ಸ್ವತಂತ್ರ ವ್ಯಕ್ತಿತ್ವ ರೂಪಿಸ್ಕೊಳ್ಳೋದು ಹೇಗೆ?
ನೋಡಿ, ನಾನು ಪ್ರಾರಂಭದಲ್ಲೂ ಒಂದ್ಸರಿ ಹೇಳಿದೆ, ನಾವು ಧಾವಂತದ ಜೀವನದಲ್ಲಿದ್ದೀವಿ. ಹೀಗೆ ಓಡಬೇಕಾದ್ರೆ ನಾನು ಹೇಗೆ ಬದುಕ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ ಅನ್ನುವ ಅರಿವಿರಲ್ಲ.
ಅದಕ್ಕೆ ನಮ್ಮ ಹಿರಿಯರೆಲ್ಲ ಏನು ಮಾಡ್ಕೊಂಬಂದರು ಅಂದರೆ ಅಲ್ಲಲ್ಲಿ ನಿಂತು ಆರಾಮಾಗಿ ಚಲಿಸ್ತಾ ಇದ್ರು. ಉದಾಹರಣೆಗೆ ಮಹಾತ್ಮ ಗಾಂಧಿಯವರು ಪ್ರತಿ ಮಂಗಳವಾರ ಮೌನ ವ್ರತವನ್ನು ಮಾಡ್ತಾಯಿದ್ರು.
ಓಕೆ. ಹ್ಞೂ ಹ್ಞೂ
ಯಾರಾದರೂ ಬರಲಿ, ಎಂತಹ VIPಯೇ ಬರಲಿ, ಆ ಮಂಗಳವಾರ ಪ್ರತಿ ಮಂಗಳವಾರ ಅವರು ಮಾತಾಡ್ತಾ ಇರಲಿಲ್ಲ, ಮೌನ ಧಾರಣೆ ಮಾಡ್ತಾಯಿದ್ರು. ಹಾಗೂ ಅನಿವಾರ್ಯ ಅಂದಾಗ ಬೋರ್ಡ್ ಮೇಲೆ ಬರೆದು ಅವ್ರು ಏನು ತಿಳಿಸಬೇಕಾಗಿತ್ತು ಆ ಸೂಚನೆಯನ್ನು ಚೀಟಿಯೋ ಅಥವಾ ಒಂದು ಸ್ಲೇಟ್ ಮೇಲೆ ಬರೆದು ತೋರಿಸ್ತಾ ಇದ್ರು. ಹೀಗೆ ಮೌನ ಮಾಡೋದ್ರಿಂದಾಗಿ, ನಿಂತದ್ರಿಂದಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಏನು ಮಾಡಬೇಕು ಅನ್ನುವಂಥ ಒಂದು ಅಂತರ್ಪ್ರಜ್ಞೆ ಜಾಗೃತಿ ಆಗ್ತದೆ. ಕೇವಲ ಅವರು ಮಾತ್ರ ಅಲ್ಲ, ಸ್ವಾಮಿ ರಾಮ ಅವರು ಹೇಳ್ತಾರೆ, ಹಿಮಾಲಯದ ಗುರುಕುಲಗಳಲ್ಲಿ ಅವರ ಜೀವಿತಾವಧಿಯ 6 ತಿಂಗಳು ಒಂದು ಗುಹೆಯಲ್ಲಿ ಅವರನ್ನು ಹಾಕ್ಬಿಡ್ತಾರೆ. ಅಲ್ಲಿ ಮೌನದಲ್ಲಿ ಒಂದು ಹೊತ್ತು ಒಂದು 2 ಚಪಾತಿ, ಒಂದು ಕಪ್ ಸಬ್ಜಿನಲ್ಲಿ ಒಂದು 6 ತಿಂಗಳು ಕಳಿಬೇಕು, ಏಕಾಂತವಾಸದಲ್ಲಿ ಕಳಿಬೇಕು. ಆ ಕಳೀತಾ ಹೋದಾಗ ಅವ್ರಿಗೆ ಒಂದು ಅಂತಃಪ್ರಜ್ಞೆ ಜಾಗೃತಿ ಆಗ್ತದೆ. ನಾನು ಯಾರನ್ನಾದರೂ ಫಾಲೋ ಮಾಡ್ತಾ ಇದ್ದೀನ, ಇನ್ನೊಬ್ಬರು ಕೊಟ್ಟದ್ದನ್ನಷ್ಟೇ ಸ್ವೀಕಾರ ಮಾಡ್ತಾ ಇದ್ದೀನ, ನನ್ನದು ಅನ್ನೋದು ಏನಿದೆ ಅನ್ನೋ ಹುಡುಕಾಟದಲ್ಲಿ ಅವರು ತೊಡಗ್ತಾರೆ. ಕೇವಲ ಅಷ್ಟೇ ಅಲ್ಲ, ನಮ್ಮ ಕಂಚಿ ಪೀಠದ ಹಿಂದಿನ ಪೆರಿಯಾರ್ ಅಂತ ಅವ್ರನ್ನ, ಪೆರಿವಾರ್ ಅಂತ ಕರೆಯೋರು, ಅವ್ರನ್ನ ದೊಡ್ಡವರು ಅಂತ ಕರೆಯೋರು ತಮಿಳಿನಲ್ಲಿ. ಚಂದ್ರಶೇಖರೇಂದ್ರ ಸರಸ್ವತಿಗಳು ಬಹಳ ದೊಡ್ಡ ಸಿದ್ಧಪುರುಷ, ದೊಡ್ಡ ಯೋಗಿ. ಇಡೀ ಭಾರತದ ಸಾಕಷ್ಟು ದೊಡ್ಡ ದೊಡ್ಡ ಸಾಧಕರು ಅವರನ್ನು ಆಶೀರ್ವಾದಕ್ಕೋಸ್ಕರ ಬಂದು ಕಾಯ್ತಾ ಇರ್ತಾಯಿದ್ರು. ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು ಅವರ ಆಶೀರ್ವಾದಕ್ಕೋಸ್ಕರ ಬರ್ತಾಯಿದ್ರು. ಆದರೆ ಅವರ ಜೀವನದಲ್ಲಿ ಒಂದು ಪದ್ಧತಿ ಇಟ್ಕೊಂಡಿದ್ರು, ದಿನದಲ್ಲಿ 1 ಗಂಟೆ ಯಾರ ಕೈಗೂ ಸಿಗಬಾರದು, ಮಾತಾಡಬಾರದು. ಆ ಸಮಯದಲ್ಲಿ ಪ್ರಧಾನಿಯೇ ಬಂದರೂ ಹಿಂದೆ ಹೋದಂಥ ಪ್ರಸಂಗ ಇದೆ ಅಂತ ಹೇಳ್ತಾರೆ. ಸಂಜೆಯ 1 ಗಂಟೆ ಸಮಯ ಕೇವಲ ಅವರ ಏಕಾಂತವಾಸಕ್ಕೆ, ಮೌನಕ್ಕೆ. ಇಡೀ ದಿನ ಎಲ್ಲರ ಜೊತೆ ಮಾತಾಡಿ ಮಾತಾಡಿ ನಾನು ಅವರುಗಳ ರೀತಿಯಲ್ಲಿ ಮಾತುಗಾರನಾಗ್ಬಿಡ್ತೀನಿ, ಸರಿಯಾದ ಅದರ ಅನುಷ್ಠಾನಕ್ಕೆ ನಾನು ಸರಿ ಹೋಗಲ್ಲ ಅನ್ನೋ ಕಾರಣಕ್ಕೆ ಚಂದ್ರಶೇಖರೇಂದ್ರ ಸರಸ್ವತಿಗಳು ದಿನದ 1 ಗಂಟೆ ಏಕಾಂತ ಮತ್ತು ಮೌನಕ್ಕೆ ಮೀಸಲಿಡ್ತಾ ಇದ್ರು. ರಾವಣದ ಬಗ್ಗೆನೂ ಹೇಳ್ತಾರೆ. ರಾವಣ ಕೂಡ ಯಾವುದೇ ಯುದ್ಧಕ್ಕೆ ಹೋಗಬೇಕಾದ್ರೆ 48 ದಿನಗಳ ಏಕಾಂತ ಮತ್ತು ಮೌನ ವ್ರತ ಮಾಡ್ತಾ ಇದ್ದಂತೆ. 48 ದಿನ ಯಾರ ಕೈಗೂ ಸಿಗದೆ ಒಬ್ಬನೇ ಇರ್ತಾ ಇದ್ದ, ಮೌನದಲ್ಲಿ ಇರ್ತಾ ಇದ್ದ, ಏಕಾಂತದಲ್ಲಿ ಇರ್ತಾ, ಅದಾದಮೇಲೆ ಯುದ್ಧಕ್ಕೆ ಹೋಗ್ತಾ ಇದ್ದ ಅಂತ. ಅಂದರೆ ಮತ್ತು ಬಹುಪಾಲು ಯುದ್ಧಗಳನ್ನು ಗೆದ್ದಿದ್ದಾನೆ. ಕಾರ್ತವೀರ್ಯಾರ್ಜುನ, ವಾಲಿ ಮತ್ತು ಪ್ರಭು ಶ್ರೀರಾಮಚಂದ್ರರ ಜೊತೆ ಮಾತ್ರ ಸೋತಿದ್ದಾನೆ. ಇನ್ನು ನೂರಾರು ಜನರ ಜೊತೆ ಅವನು ಯುದ್ಧವನ್ನು ಗೆದ್ದಿದ್ದಾನೆ. ಕಾರಣ ಇದು ಒಂದು ಅನ್ನೋ ರೀತಿಯಲ್ಲಿ ಸಾಕಷ್ಟು ಜನ ತಿಳಿದವರು ಹೇಳ್ತಾರೆ.
ಓಕೆ.
ಅಂದರೆ ಹೀಗೆ ನಾವು ಜೀವನದಲ್ಲಿ ವರ್ಷದಲ್ಲಿ 3 ದಿನವೋ 1 ದಿನವೋ ಏಕಾಂತದಲ್ಲಿ ಮೌನದಲ್ಲಿ ಕೂತ್ರೆ ನನ್ನ ಪ್ರಕಾರ 3 ದಿನ ಕೂರಬೇಕು. ಒಬ್ಬ ಮನುಷ್ಯ ವರ್ಷದಲ್ಲಿ 3 ದಿನ ಮೌನದಲ್ಲಿ ಏಕಾಂತದಲ್ಲಿ ಕೂರಬೇಕು.
ಓಕೆ
ಹಾಗೆ ಕೂತ್ರೆ ನಾನು ಎಲ್ಲಿ ತಪ್ತಾ ಇದ್ದೀನಿ, ನಾನು ಎಲ್ಲಿ ತಪ್ಪು ಮಾಡ್ತಾ ಇದ್ದೀನಿ, ನಾನು ಯಾಕೆ ಸಕ್ಸಸ್ ಆಗ್ತಾ ಇಲ್ಲ ನನ್ನ ಜೀವನದಲ್ಲಿ, ನಾನು ಏನು ಮಾಡಬೇಕಾಗಿದೆ ಅನ್ನುವ ಪ್ರಶ್ನೆಗಳನ್ನೇ ಇಟ್ಕೊಂಡು ಕೂತರು ಅದೆಲ್ಲದಕ್ಕೂ ಅವನಿಗೆ ಉತ್ತರಗಳಿಗೆ ಸಿಗ್ಲಿಕ್ಕೆ ಶುರುವಾಗ್ತದೆ.
okay okay.
ಸ್ವತಂತ್ರವಾಗಿ ಬದುಕುವುದು ಹೇಗೆ ಅನ್ನೋದು ತನಗೆ ತಾನೇ ಗೊತ್ತಾಗ್ತದೆ. ಹಾಗಾಗಿ ಎಲ್ಲರೂ ಕೂಡ ಈ ಪಾಲನೆಗಳನ್ನು ಮಾಡಿ. ಮೌನ ವರ್ಷದಲ್ಲಿ ಒಂದು 3 ದಿನ ಯಾವುದೋ ರೆಸಾರ್ಟ್ಗೆ ಹೋಗ್ಬಿಡಿ, 3 ದಿನ ಮೌನದಲ್ಲಿರಿ, 3 ದಿನ ಏಕಾಂತದಲ್ಲಿರಿ. ನಾನು ಏನು ಮಾಡ್ತಾ ಇದ್ದೀನಿ, ಹೇಗೆ ಬದುಕ್ತಾ ಇದ್ದೀನಿ, ಇನ್ನೊಬ್ರು ಹಾಗೆ ಬದುಕ್ತಾ ಇದ್ದೀನ, ಇನ್ನೊಬ್ಬರ ಹೆಸರಿಟ್ಕೊಂಡು ಬದುಕ್ತಾ ಇದ್ದೀನ, ನನ್ನದೇ ವ್ಯಕ್ತಿತ್ವ ಹೇಗಿದೆ, ಏನು ಮಾಡ್ತಾ ಇದೆ ಅನ್ನೋದಕ್ಕೆ ಉತ್ತರ ಸ್ಪಷ್ಟವಾಗಿ ಬರ್ತದೆ.
ವಂಡರ್ಫುಲ್ ಗುರುಗಳೇ.
ನಾನು 15 ವರ್ಷದಿಂದ ವರ್ಷದಲ್ಲಿ 3 ದಿನ ಏಕಾಂತದಲ್ಲಿ ಮೌನದಲ್ಲಿ ಇರ್ತೇನೆ.
ಹ್ಞೂ ಹ್ಞೂ
2015ರಲ್ಲಿ 84 ದಿನ ಹಾಗಿದ್ದೆ. ಈ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಒಂದು ಪಕ್ವತೆ ಬರ್ತದೆ ನಮಗೊಂದು ಜಾಗೃತ ಮನಸ್ಥಿತಿ, ಅಂತರ ಪ್ರಜ್ಞೆ ಏನಿದೆ, ಚಿತ್ತದ ಶುದ್ಧಿಯಾಗಿ ಒಂದು ಕನ್ನಡಿಯ ರೀತಿ ನಾವು ಏನು ಮಾಡಿದ್ರೂ ಅದಕ್ಕೊಂದು ಪ್ರತಿಫಲನ ಅದಕ್ಕೆ ಒಂದು ಸ್ಪಷ್ಟವಾಗಿ ಕಾಣಿಸೋಕೆ ಶುರುವಾಗ್ತದೆ.
ಏನಾಗಿತ್ತು? ಓಕೆ ಓಕೆ
ನಾನು ಯಾಕೆ ಹೀಗಾಗ್ತಾ ಇದ್ದೀನಿ, ಯಾಕೆ ಬೀಳ್ತಾ ಇದ್ದೀನಿ, ಸೋಲ್ತಾ ಇದ್ದೀನಿ, ಯಾಕೆ ನಾನು ಯಾಕೆ ಹೀಗೆ ಮಾತಾಡ್ತಾ ಇದ್ದೀನಿ, ಈ ಎಲ್ಲದಕ್ಕೂ ಉತ್ತರ ಸಿಗ್ಲಿಕ್ಕೆ ಶುರುವಾಗ್ತದೆ.
ಓಕೆ. ಹ್ಞೂ ಹ್ಞೂ ಓಕೆ.
ನಾನು ಹೇಗೆ ನಡ್ಕೋಬೇಕು, ಹೇಗೆ ಮಾತಾಡಬೇಕು, ಹೇಗೆ ಬದುಕಬೇಕು, ಈ ನನ್ನ ಅನುಭವದಲ್ಲೇ ಹೇಳ್ತಾ ಇದ್ದೀನಿ.
ಸೊ ವರ್ಷಕ್ಕೆ 3 ದಿನ ಅಂದರೆ ಮಾಡ್ಬೋದೇನೋ, ಬಟ್ ನಾವು ತಿಂಗಳಿಗೆ ಒಂದಿನ, ನಾವು ವಾರಕ್ಕೆ ಒಂದಿನ ಕೂಡ ಮಾಡಬಹುದು ಸಾಧ್ಯತೆ ಇದ್ದವರು.
ಖಂಡಿತ ಮಾಡಬಹುದು, ಬಹಳ ಅದು ಇನ್ನೂ ಶ್ರೇಷ್ಠ.
ನೋಡಿ, ಅಂದರೆ ಮೌನ ಅಂತಂದರೆ, ಮೌನ ಮತ್ತು ಏಕಾಂತ ಅಂದರೆ ಪ್ಯೂರ್ ಮೌನ ಆ್ಯಂಡ್ ಏಕಾಂತ, ಮತ್ತೇನೂ ಇಲ್ಲ. ಅಂದರೆ ಅಲ್ಲಿ ನಿಮಗೆ ಪುಸ್ತಕಗಳು ಇರಬಾರ್ದು, TV ಇರಬಾರ್ದು, ಮೊಬೈಲ್ ಇರಬಾರ್ದು, ಎಲ್ಲ ಅದೆಲ್ಲಕ್ಕಿಂತ ಮುಖ್ಯ.
ಇರಬಾರ್ದು, ಅದಂತೂ ಇರಲೇಬಾರ್ದು.
ಯಾಕೆಂದರೆ ಒಂದು ಮೊಬೈಲ್ ಇದ್ದರೆ 1000 ಜನ ಇದ್ದಂಗೆ ಜೊತೆಲಿ. ಸೊ ಅದೆಲ್ಲವನ್ನೂ ಕೂಡ ದೂರ ಇಟ್ಕೋಬೇಕು ನಾವು, ಅಲ್ವಾ?
ಹೌದು, ಇಲ್ಲದೇ ಇದ್ರೆ ಮತ್ತೆ ಇನ್ನೊಬ್ಬರನ್ನ ಫಾಲೋ ಮಾಡಿದಾಗೆ ಆಯ್ತಲ್ಲ. ನೀವು ಮೊಬೈಲ್ ನೋಡೋಕೆ ಶುರು ಮಾಡಿದರೆ ನೀವು ಇನ್ನೊಬ್ಬರನ್ನ ನೋಡ್ತಾ ಇರ್ತೀರಿ.
ನಿಮ್ಮ ಹತ್ರ ಪೇಪರು ಮತ್ತು ಪುಸ್ತಕ, ಪೆನ್ನು ಅದು ಇರಬಾರ್ದು.
ನಾನು ಸುಮಾರು 2007ರಲ್ಲಿ ಇದೊಂದು ಘಟನೆ ಆಯಿತು. ಆವಾಗಲೇ ನಾನು ಮೌನ ಮಾಡ್ತಾ ಇದ್ದೆ. ಒಬ್ಬ ಆತ್ಮೀಯ ಬಂದ, ನಾನು ಬರೆದು ತೋರಿಸ್ದೆ ನಾನು ಮೌನದಲ್ಲಿದ್ದೀನಿ ಅಂತ. ಅವನು ಈ ದಾರಿಯಲ್ಲಿ ಇರೋನೇ ಅಲ್ಲ ಅವನು, ಅಂದರೆ ಅಧ್ಯಾತ್ಮ ಅದು ಏನನ್ನು ಕೇಳೋ ಹಾಗಿಲ್ಲ, ಅವನು ಮಸ್ತು ಮಜಾ ಮಾಡ್ಕೊಂಡಿರೋನು. ಅಂಥವನೊಂದು ಪ್ರಶ್ನೆ ಹಾಕಿದ, ನೀನು ಬರೆದು ತೋರಿಸೋದಕ್ಕೂ ಮಾತಾಡದೇ ಇರೋದಕ್ಕೂ ಮಾತಾಡೋದಕ್ಕೂ ಏನು ಅಷ್ಟೊಂದು ವ್ಯತ್ಯಾಸ ಏನು ಅಂತ.
ಹೇಳೋದಕ್ಕೂ. ಕರೆಕ್ಟ್.
ನೀನು ಮಾತಾಡಿದ್ರೂ ಅದೇ ಭಾವ, ಅವನು ಆ ಥರ ಹೇಳಲಿಲ್ಲ, ಜಸ್ಟ್ ಇಷ್ಟೇ ಹೇಳಿದ್ದು, ನೀನು ಬರೆದು ತೋರಿಸ್ತಾ ಇದೆಯಾ, ಮಾತಾಡ್ತಾ ಇಲ್ಲ, ಏನು ವ್ಯತ್ಯಾಸ ಅಂತ ಕೇಳಿದೆ. ಆಗ ನನಗನ್ಸಿದ್ದು ಮಾತಾಡಿದ್ರೂ ಅದೇ ಭಾವ, ಬರೆದ್ರೂ ಅದೇ ಭಾವ, ಇದನ್ನು ಬಿಟ್ಬಿಡಬೇಕು ಅಂತ ಹೇಳಿ ಮ್ಯಾಕ್ಸಿಮಮ್ ಯಾರು ಕೈಗೂ ಸಿಗದೆ ಒಂದು ರೂಮ್ನ ಲಾಕ್ ಹಾಕೊಳ್ಳೋಕೆ ಶುರು ಮಾಡಿದೆ. ಆಗ
ಹ್ಞೂ ಹ್ಞೂ ಸೊ ಯಾಕೆಂದರೆ ಈ ಮೌನದಲ್ಲಿರುವಂಥವು ನಾನು ನೋಡಿದ್ದೀನಿ, ನಾನು ಅವ್ರಿಗೆ ಹೇಳಿದ್ದೀನಿ ಕೂಡ, ಮೌನದಲ್ಲಿದ್ದುಕೊಂಡು ಮೂಕ ಭಾಷೆಯಲ್ಲಿ ಮಾತಾಡೋದೆಲ್ಲ ಟ್ರೈ ಮಾಡ್ತಾರೆ. ಹೀಗೆ ಸೊ ಮೌನದ ಜೊತೆಗೆ ಏಕಾಂತನೂ ತುಂಬ ಮುಖ್ಯ.
ಬಹಳ ಮುಖ್ಯ ಅದು.
ಯಾಕೆಂದರೆ ಏಕಾಂತದಲ್ಲಿ ಇದ್ದಾಗ ನಿಮ್ಗೆ ಯಾರೋ ಮಾತಾಡಿಸ್ತಾರೆ, ಏನೋ ನಿಮ್ಗೆ ಬಂದೇ ಬರುತ್ತೆ. ಸೊ ಹೀಗಾಗಿ ನೀವು ಏಕಾಂತ, ಬಹುಶಃ ಏಕಾಂತವನ್ನು ಪಡ್ಕೊಳ್ಳೋದೇ ಭಾಳ
ನೋಡಿ, ನಿಮ್ಮ ಜೊತೆ ನೀವು ಇರೋದನ್ನು ಕಲ್ತ್ರೆ, ನಿಮ್ಮ ಜೊತೆ ನೀವೇ ಪರ್ಮನೆಂಟ್. ಬರೋರು ಒಬ್ಬರೇ ಹೋಗೋರು ಒಬ್ಬರೇ ಅಂತ ಏನು ಹೇಳ್ತಾರಲ್ಲ, ಹಾಗೆ ಇರೋರು ಬೇಕಾದರೂ ಕೆಲವು ದಿನನಾದರೂ, ಒಂದು ದಿನನಾದರೂ, ನೀವು ಹೇಳಿದಾಗೆ ತಿಂಗಳಿಗೊಂದು ದಿನವೋ ಅಥವಾ ವರ್ಷದಲ್ಲಿ 3 ದಿನವೋ ನಿಮ್ಮ ಜೊತೆ ನೀವು ಇರೋದನ್ನು ಅಭ್ಯಾಸ ಮಾಡಿ, ಆಗ ನಿಮ್ಮತನ ಹೊರಗೆ ಬರ್ತದೆ.
ನಿಮ್ಮ ನಿಜವಾದ ವ್ಯಕ್ತಿತ್ವ,
ವ್ಯಕ್ತಿತ್ವ, ನಿಜವಾದ ಗುಣ ಎಲ್ಲವೂ ಕೂಡ ಹೊರಗೆ ಬರ್ಲಿಕ್ಕೆ ಶುರುವಾಗ್ತದೆ.
ಗುಣ. ಓಕೆ, ಇದಕ್ಕೆ ಫ್ಯಾಮಿಲಿ ಸಪೋರ್ಟ್ ಕೂಡ ಬೇಕಾಗುತ್ತೆ. ಹೀಗಾಗಿ ನಿಮ್ಮ ಫ್ಯಾಮಿಲಿಯವ್ರನ್ನ ನೀವು ಅವ್ರನ್ನ ವಿಶ್ವಾಸಕ್ಕೆ ತೊಗೊಂಡು ಇದು ಮಾಡಿ, ಇಲ್ಲಾಂದರೆ <laughs>
ಬಹುಶಃ ಅವರು ಎಲ್ಲರೂ ಒಪ್ತಾರೆ, 3 ದಿನನಾದರೂ ಮನೆಯಲ್ಲಿ ಶಾಂತವಾಗಿರ್ತದೆ ಅಂತ.
ಓಕೆ, ಗೊತ್ತಾಯ್ತು ನನಗೆ, I understand.
ಜಸ್ಟ್ ಹಾಗೆ ಸುಮ್ಮನೆ ಮಾತಿಗೆ ಹೇಳ್ತೀನಿ,
But ಏನಂದರೆ ನಾನು ಒಂದ್ಸಲ ಅಂದರೆ ಮನಸ್ಸು ಮತ್ತು ದೇಹ ಎಲ್ಲವನ್ನೂ ಒಪ್ಪಿಸಿ ಅದನ್ನು ಮಾಡೋದು ಭಾಳ ಒಳ್ಳೆಯದು. ಅಂದರೆ ಯಾಕಂದರೆ ಪ್ರಿಪ್ರೇಷನ್
ಒಂದು ಪ್ರಿಪ್ರೇಷನ್ ಬೇಕು. ನಾನು ಈ 3 ದಿನ ಹೀಗಿರಬೇಕು ಅನ್ನೋದು ಪ್ರಾರಂಭ ದಿನಗಳಲ್ಲಿ ಕಷ್ಟ ಆಗ್ತದೆ, ಒಂದು ದಿನ ಕಷ್ಟ ಆಗ್ತದೆ. ಇದನ್ನು ಪದೇ ಪದೇ ವರ್ಷಕ್ಕೊಂದ್ಸರಿ ಪ್ರಾರಂಭ ಮಾಡಿದರೆ, ಅಥವಾ ತಿಂಗಳಲ್ಲಿ ಒಂದು ದಿನ, 6 ತಿಂಗಳಲ್ಲಿ ಒಂದು ದಿನ, ಹೀಗೆ ಪ್ರಾರಂಭ ಮಾಡಿದರೆ ಖಂಡಿತ ನೀವು ಅದನ್ನು ಎಂಜಾಯ್ ಮಾಡ್ತೀರಿ. ತುಂಬ ಅದ್ಭುತವಾದ ಕ್ಷಣಗಳಾಗ್ತದೆ ಅದು. ಮತ್ತು ಒಳ್ಳೆಯ ಆಲೋಚನೆಗಳು ಬರ್ತವೆ. ನೋಡಿ, ಒಂದು ಒಳ್ಳೆಯ ಆಲೋಚನೆ ಇದೆಯಲ್ಲ, ನಿಮ್ಮ ಜೀವನವನ್ನೇ ಬದಲಾಯಿಸ್ಬೋದು.
ಬದಲಾಯಿಸುತ್ತೆ. ಕರೆಕ್ಟ್.
ಎಷ್ಟೆಷ್ಟೋ ಇವತ್ತು ದೊಡ್ಡ ಸಾಧಕರಿದ್ದಾರಲ್ಲ, ಈ ರೀತಿಯಾಗಿ ಪುಸ್ತಕ ಓದಿಯೋ ಅಥವಾ ಏಕಾಂತದಲ್ಲಿ ಕೂತು ನಾನು ಏನು ಮಾಡಬೇಕು ಅನ್ನೋ ಈ ಆಲೋಚನೆಯಿಂದಾಗಿಯೇ ಅವರು ದೊಡ್ಡದನ್ನು ಸಾಧನೆ ಮಾಡಿದ್ದಾರೆ. ಹಾಗಾಗಿ ನೀವು ಏನಾದರೂ ದೊಡ್ಡ ಸಾಧನೆ ಮಾಡಬೇಕು ಅಂತಿದ್ರೆ ಒಂದು ಒಳ್ಳೆಯ ಐಡಿಯಾ ಬೇಕು. ಇನ್ಯಾರನ್ನೋ ನೋಡಿದಾಗ ಅದು ನಿಮಗೆ ಸರಿ ಹೊಂದದೇ ಹೋಗ್ಬೋದು. ನೀವು ಕೂತು ಯೋಚನೆ ಮಾಡಿ, ನಾನು ಏನು ಮಾಡಬೇಕು, ಏನು ಮಾಡ್ತಾ ಇದ್ದೀನಿ. ಪಾರಮಾರ್ಥಿಕ ಬಿಟ್ಬಿಡಿ, ಆಧ್ಯಾತ್ಮಿಕ ಬಿಟ್ಬಿಡಿ, ಲೌಕಿಕದಲ್ಲೇ ನೀವು ಇನ್ನೂ ಚೆನ್ನಾಗಿ ಹೆಜ್ಜೆ ಇಡಬೇಕಾದ್ರೆ ಒಂದು ಕಡೆ ಬ್ರೇಕ್ ಕೊಡಿ, ಕೂತ್ಕೊಳ್ಳಿ ಒಂದು ದಿನ ಅಥವಾ ವರ್ಷದಲ್ಲಿ ಒಂದು 3 ದಿನ ಕೂರಿ, ಅದು ನಿಮ್ಮ ಜೀವನಕ್ಕೆ ಬ್ರೇಕ್ ಕೊಡ್ತದೆ.
ಸೊ ಮನೇಲೇ ಇರೋದು ಬೆಟ್ರ್ ಅಥವಾ ಹೊರಗಡೆ ಹೋಗೋದು ಬೆಟ್ರ್ ಅಂತ?
ಏಕಾಂತ ಮನೆಯಲ್ಲೇ ಸಿಕ್ಕೋದಿದ್ರೆ ಮನೆ ಬಹಳ ಒಳ್ಳೆಯದು. ಇಲ್ಲಾಂದರೆ ಯಾವುದಾದ್ರೂ ಒಂದು, ಇವತ್ತೇನೋ ಜಾಗಗಳಿಗೆ ಕೊರತೆ ಇಲ್ಲ, ರೆಸಾರ್ಟ್ಗಳಿಗೆ ಕೊರತೆ ಇಲ್ಲ, ಆದರೆ ಅಲ್ಲಿ ಹೋಗಿ ಮತ್ತೆ ಮೋಜು ಮಸ್ತಿಲಿ ತೊಡಗಬಾರ್ದಷ್ಟೆ.
ತೊಡಗಬಾರ್ದು ಅಷ್ಟೆ.
ಆದರೆ ನನ್ನ ಪ್ರಕಾರ ಮನೆ ಬೆಸ್ಟ್.
ಮನೆಯೇ ಬೆಸ್ಟ್ ಅಂತ ಅನ್ಸುತ್ತೆ ನನಗೆ. ಮನೆಯವ್ರಿಗೆಲ್ಲ ಹೇಳಿ ಅದನ್ನು ಮಾಡೋದು ಬೆಸ್ಟು, ಅವ್ರನ್ನ ಒಪ್ಪಿಸಿ. ಯಾಕೆಂದರೆ ಮತ್ತೆ ಇಲ್ಲಾಂದರೆ ಅವ್ರು ಡಿಸ್ಟರ್ಬೆನ್ಸ್ ಮಾಡ್ತಾರೆ, ಇಲ್ಲ ನೀವು ಆಮಿಷಕ್ಕೊಳಗಾಗ್ತೀರಾ ಮಾತಾಡಬೇಕು ಅಂತ ಅನಿಸಿ. ಸೊ ಹೀಗಾಗಿ ನನಗನ್ಸೋದು ಆ ಪ್ರಿಪ್ರೇಷನ್ ಇದೆಯಲ್ಲ, ಮನಸ್ಸನ್ನು ಒಪ್ಪಿಸಿ ನೀವು ಮಾಡೋದಿದೆಯಲ್ಲ, ಅದು ಮುಖ್ಯ. ಮನಸ್ಸು ಒಂದ್ಸಲ ಒಪ್ಕೊಂಡ್ರೆ ಏನು ನಮಗೆ ತೊಂದರೆ ಆಗಲ್ಲ.
ಏನು ಯಾವುದೂ ಕಷ್ಟವೇ ಅಲ್ಲ.
ಎಸ್
ಮನಸ್ಸು ಒಪ್ಪಿ ಅದಕ್ಕೆ ಪ್ರಿಪ್ರೇಷನ್ ಮಾಡಿ ನಾನು ಹೀಗಿರಬೇಕು ಅಂತ ಪ್ಲ್ಯಾನ್ ಮಾಡಿದರೆ ಇದು ದೊಡ್ಡ ಸಮಸ್ಯೆನೇ ಅಲ್ಲ.
ಎಸ್ ಗುರುಗಳೇ, ನಾನು ಮಾಡ್ತೀನಿ, ಟ್ರೈ ಮಾಡ್ತೀನಿ. So thank you. So ಅದನ್ನು ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತೀನಿ. So thank you very much ನಮ್ಮ ಜೊತೆ ಈ ವಿಚಾರಗಳನ್ನ ಶೇರ್ ಮಾಡ್ಕೊಂಡಿದ್ದಕ್ಕೆ thank you very much.
ಬಹಳ ಧನ್ಯವಾದ.
So ಸ್ನೇಹಿತರೆ, ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ನಾವು ಮನಸ್ಸಿನ ಕುರಿತಾಗಿ ಇನ್ನೊಂದಷ್ಟು ಆಯಾಮಗಳು ಯಾಮಾರಿಸೋದ್ರ ಬಗ್ಗೆ ಮಾತಾಡಿದ್ವಿ, ಇಂಡಿಪೆಂಡೆಂಟ್ ವ್ಯಕ್ತಿತ್ವದ ಬಗ್ಗೆ ಮಾತಾಡಿದ್ವಿ, ತಪ್ಪುಗಳನ್ನ ಯಾಕೆ ತಪ್ಪುಗಳನ್ನು ಗೊತ್ತಿದ್ದರೂ ಮಾಡೋದ್ರ ಬಗ್ಗೆ ಮಾತಾಡಿದ್ವಿ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಮೌನ ಮತ್ತು ಏಕಾಂತ. ವರ್ಷಕ್ಕೆ 3 ದಿನ ಅಥವಾ ತಿಂಗಳಿಗೆ ಒಂದು ದಿನ ಅಥವಾ ವಾರಕ್ಕೆ ಒಂದಿನ ಆ ಒಂದು ನಿಮಗೆ ಲಕ್ಸುರಿ ಇದ್ದರೆ ಅದು ಭಾಳ ಒಳ್ಳೆಯದು. ಬಟ್ ನಮ್ಮಂತರಿಗೆ ಆ ಲಕ್ಸುರಿ ಸಿಗಲ್ಲ. ಯಾಕಂದರೆ ವಾರಕ್ಕೆ ಸಿಗೋದೇ ಒಂದಿನ, ಸಂಡೇ. ಅವತ್ತು ನಾವು ಮಾತಾಡೋದಿದ್ದರೆ ಮನೆಯಲ್ಲಿ ಕೆಲಸಗಳಾಗಲ್ಲ ಅಥವಾ ಬೇರೆ ಏನಾದರೂ ಆಗ್ಬೋದು. ಸೊ ತಿಂಗಳಿಗೆ ಒಂದಿನ ಬಹುಶಃ ಮಾಡ್ಬೋದು ಅಂತ ಅನಿಸುತ್ತೆ ಟು ಸ್ಟಾರ್ಟ್ ವಿತ್. ಮುಂಚೆನೇ ಪ್ರಿಪೇರ್ ಮಾಡಿಕೊಂಡು ಬುಧವಾರ ಅಥವಾ ಗುರುವಾರ ನಾನು ಮೌನವಾಗಿರ್ತೀನಿ, ಏಕಾಂತವಾಗಿರ್ತೀನಿ ಅಂತ ಬೇರೆಯವ್ರಿಗೂ ಹೇಳಿ ನಿಮ್ಮನ್ನು ನೀವು ಒಪ್ಪಿಸಿ ನೀವು ಅದನ್ನು ಅನುಷ್ಠಾನಕ್ಕೆ ತಂದರೆ ಬಹಳ ಒಳ್ಳೆಯದು. ಅಥವಾ ವಾರಕ್ಕೆ ಒಂದು ಭಾನುವಾರ, ಸಾರಿ ತಿಂಗಳಿಗೆ ಒಂದು ಭಾನುವಾರ, 4 ಅಥವಾ 5 ಭಾನುವಾರಗಳಲ್ಲಿ ಒಂದು ಭಾನುವಾರವನ್ನು ನೀವು ಅದಕ್ಕೆ ಮೀಸಲಿಟ್ಟರೆ ಬಹುಶಃ ನಿಮ್ಮ ಬದುಕು ಬದಲಾಗಬಹುದು ಮತ್ತು ಒಳ್ಳೆಯದು ಆಗಬಹುದು ಅಂತ ನಾನು ಅನ್ಕೋತೀನಿ. ಸೊ ಪ್ರಯತ್ನ ಪಡಿ, ನಾವು ಕೂಡ ಆ ದಾರಿಯಲ್ಲಿ ಸಾಗುವ ಪ್ರಯತ್ನವನ್ನು ಮಾಡೋಣ. ಇದರ ಉದ್ದೇಶ ಇಷ್ಟೇ ಏನಂದರೆ ನಮ್ಮ ಲೌಕಿಕ ಜೀವನ ಚೆನ್ನಾಗಲಿ ಅಂತ, ಇನ್ನಷ್ಟು ಉದ್ಧಾರ ಆಗೋಣ, ಇನ್ನೊಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡೋಣ, ಇನ್ನೊಂದಷ್ಟು ಒಳ್ಳೆ ಪ್ರೋಗ್ರಾಮ್ಗಳನ್ನ ಮಾಡೋಣ. ಫಾರ್ ಎಕ್ಸಾಂಪಲ್ ನನಗೆ ಹೇಳೋ ಸಂಬಂಧಪಟ್ಟಂಗೆ ಹೇಳೋದಾದರೆ, ಸೊ ಅಷ್ಟೇ ನಿಮ್ಮ ಲೈಫಲ್ಲೂ ಕೂಡ ಅದೇ, ನೀವೇನು ಒಳ್ಳೆ ಕೆಲಸಗಳು ಮಾಡಿದರೆ ಅದು ಇನ್ನೊಂದಷ್ಟು ಜಾಸ್ತಿ ಮಾಡೋಕ್ಕೆ ಸಾಧ್ಯ ಆಗಲಿ ಅಂತ ಹಾರೈಸ್ತಾ ಇವತ್ತಿನ ಈ ಪ್ರೋಗ್ರಾಮ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಾನಸ ಸರೋವರ ಕಾರ್ಯಕ್ರಮ. ನಮಸ್ಕಾರ.